ಲೀಸ್ಟ್ ಫಾರ್ ಒನ್ ಸೆಕೆಂಡ್ ನನ್ನ ಕಾನ್ಸಂಟ್ರೇಷನ್ ಆ ಕಡೆ ಈ ಕಡೆ ಡೈವರ್ಟ್ ಆಗಲೇ ಇಲ್ಲ ನನಗೆ. I mean, ತುಂಬ ಖುಷಿ ಆಯಿತು ಮೇಡಮ್. ನಾನು ಫಸ್ಟ್ ನಾನು ಅನ್ಕೊತಾ ಇದ್ದೆ, ನಾನು ಅಷ್ಟೊತ್ತು ಕೂರಕ್ಕೆ ಆಗುತ್ತಾ, ನಾನು ಕೂರ್ತೀನೋ ಇಲ್ಲೋ, ಬರೋಕ್ಕೆ ಆಗಲ್ಲ ಅಂತ ಹೇಳೋಕ್ಕೂ ಮುಜುಗರ ಆಗ್ತಾಯಿತ್ತು. ಬಟ್ ಇವತ್ತು ನನಗೆ ಅನಿಸ್ತಾ ಇದೆ, ನಾನು ಬರದೇ ಇದ್ದರೆ ಏನೋ ಕಳ್ಕೊತಾ ಇದ್ನೇನೋ ಅಂತ.
ಒಂದು ಸಭಾ ಕಾರ್ಯಕ್ರಮಕ್ಕೆ ಜಾತ್ರೆಯಂತೆ ಜನ ಸೇರಿದ್ದಾರೆ. ಸಾಮಾಜಿಕ ವಿಚಾರಗಳ ನೈತಿಕ ಬೋಧನೆಯ ಭಾಷಣಕ್ಕೆ ಮೈದಾನವಿಡೀ ಜನಸ್ತೋಮ ತುಂಬಿದೆ. ಹೌದು, ಇಂತಹ ವಿಹಂಗಮ ದೃಶ್ಯ ನೋಡಸಿಕ್ಕಿರುವುದು ಕಲ್ಯಾಣ karnataka ಭಾಗದ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ. ಎರಡು ವರ್ಷಗಳಿಗೊಮ್ಮೆ ನಡೆಯುವ ಸಿಂಧನೂರು ಕುರಾನ್ ಪ್ರವಚನ ತಾಲೂಕಿನಲ್ಲಿ ನಡೆಯುವ ಮೂರನೇ ಅತಿದೊಡ್ಡ ಕಾರ್ಯಕ್ರಮವಾಗಿರುತ್ತದೆ. ಇತ್ತೀಚೆಗೆ ಮೂರನೇ ಬಾರಿ ಮೂರು ದಿನಗಳ ಸಾರ್ವಜನಿಕ ಕುರಾನ್ ಪ್ರವಚನ ಕಾರ್ಯಕ್ರಮ ನಗರದ ಆರ್ಜಿಎಂ ಮೈದಾನದಲ್ಲಿ ನಡೆಯಿತು.
ಕುರಾನ್ ಪ್ರವಚನ ಮೂರು ದಿನ ಕಾಲಗಳ ಬ ಇಲ್ಲಿ ಕೇಳಿ ನಮಗೆ ಸಂತೋಷ ಆಗಿದೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆ ಅಂತ ಈ ಸಿಂಧನೂರಿನಲ್ಲಿ ಸಾರ್ವಜನಿಕರ ಕುರಾನ್ ಪ್ರವಚನ ನಮಗೆ ಒಳ್ಳೆಯ ಒಂದು ನುಡಿ ನಡೆ ನುಡಿಯನ್ನು ತಿಳಿಸಿ ಹೇಗೆ ಬಾಳಬೇಕಂತ ನಮಗೆ ಒಂದು ಒಂದು ದಾರಿಯನ್ನು ಮೂರು ದಿನಗಳ ಕಾಲ ಚೆನ್ನಾಗಿ ನೆರವೇ ಚೆನ್ನಾಗಿ ಬಂದಿದೆ. ಇದು ನಾವು ಬಂದು ಕೇಳಿದ್ದೇವೆ ಇಲ್ಲಿ, ಆದರೂ ತುಂಬ ಸಂತೋಷವಾಗಿದೆ ಇಲ್ಲಿ ಬಂದು.
ಸಾಮರಸ್ಯ ಮತ್ತು ಈಗ ಒಂದು ವಾತಾವರಣ ಹದಗೆಟ್ಟಿದೆ. ಆ ವಾತಾವರಣವನ್ನು ನಿವಾರಿಸಲು ಇಂಥ ಕಾರ್ಯಕ್ರಮ ಹೆಚ್ಚು ಹೆಚ್ಚು ಮಾಡಬೇಕು ಮತ್ತು ಹಿಂದೂ ಮುಸ್ಲಿಮ್ ಸೌಹಾರ್ದತೆಯನ್ನು ಬೆಳೆಯಬೇಕೆಂಬ ನಾನು ಕಳಕಳಿ ಮತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಆತಿದು. ಬಹುಶಃ ರಾಯಚೂರು ಜಿಲ್ಲೆಯಲ್ಲಿ ಇಂಥ ಕಾರ್ಯಕ್ರಮ ನಡೀಲಿಕ್ಕಿಲ್ಲ.
ನಮ್ಮ ಸಿಂಧನೂರಿನಲ್ಲಿ ಬಹುಶಃ ಈ ಕಾರ್ಯಕ್ರಮ ಮೂರನೇ ಒಂದು ದೊಡ್ಡ ಕಾರ್ಯಕ್ರಮ ಅಂತ ಅಂದ್ಕೊಳ್ತೀನಿ. ಇಲ್ಲಿ ನಮ್ಮ ದೇಶನೇ ತಗೊಂಡ್ರೆ ಬಹುತ್ವದ ಭಾರತ ನಮ್ಮದು. ಭಾಷೆಗಳು ಬೇರೆ ಇರ್ಬೋದು, ತಿನ್ನೋ ಆಹಾರ ಬೇರೆ ಇರ್ಬೋದು, ಉಡುವಂಥ ವೇಷಭೂಷಣಗಳು ಬದಲಾಗಿರ್ಬೋದು, ಆದರೆ ನಮ್ಮೆಲ್ಲ ಪ್ರತಿಯೊಂದು ಧರ್ಮದ ಭಾವನೆಗಳು ಒಂದೇ ಇದ್ದಾವೆ ಅನ್ನುವಂಥ ಒಂದು ತೋರಿಸುವಂಥದ್ದು ಇವತ್ತು ನಮ್ಮ ಸಿಂಧನೂರಿನಲ್ಲಿ ಆಗ್ತಾಯಿದೆ. ಯಾಕಂದರೆ ನಮ್ಮಲ್ಲಿ ಯಾವುದೇ ಧಾರ್ಮಿಕ ಭಿನ್ನತೆಗಳು, ಧರ್ಮಗಳ ಜ ಜೀವನ ವಿಧಾನವನ್ನು ಒಂದು ಧರ್ಮ ಅಂತ ಕರಿತೀವಿ ನಾವು. ಆದರೆ ನಮ್ಮ ಸಿಂಧನೂರು ಎಲ್ಲಕ್ಕೂ ವಿಭಿನ್ನ ಅಂತ ಅಂದ್ಕೊತೀನಿ. ಇಲ್ಲಿ ಯಾವುದೇ ಧಾರ್ಮಿಕ ಭಿನ್ನತೆಗಳ ಮಧ್ಯೆ, ಧರ್ಮ ವೈವಿಧ್ಯತೆ ಮಧ್ಯೆ ನಮ್ಮೆಲ್ಲರ ನಡುವೆ ಒಂದು ಸಹೋದರತ್ವದ ಒಂದು ಬಹುತ್ವದ ಭಾವನೆಗಳಿದ್ದಾವೆ.
ಜಮಾತೆ ಇಸ್ಲಾಮಿಯಾ ವತಿಯಿಂದ ಕುರಾನ್ ಪ್ರವಚನ ಕಾರ್ಯಕ್ರಮ ಭಿನ್ನ ಮತ್ತು ವಿಶಿಷ್ಟವಾಗಿತ್ತು. ಯಾಕೆಂದ್ರೆ ಇಲ್ಲಿ ಕಾರ್ಯಕ್ರಮದ ಮುಂಚೂಣಿಯಲ್ಲಿದ್ದವರು ಮುಸ್ಲಿಮೇತರರು. ಅವರೇ ಕಾರ್ಯಕ್ರಮದ ಪ್ರಚಾರದ ಜವಾಬ್ದಾರಿ ಹೊತ್ತಿದ್ದರು. ಭಾವೈಕ್ಯತೆ ಸಂದೇಶದ ರಾಯಭಾರಿಗಳಾದರು. ಅಂದಹಾಗೆ ಈ ಮೂರು ದಿನದ ಕುರಾನ್ ಪ್ರವಚನ ನಡೆಸಿಕೊಟ್ಟವರು ರಾಜ್ಯದ ಖ್ಯಾತ ವಾಗ್ಮಿ, ಹೆಸರಾಂತ ಪ್ರಕಾಶನ ಸಂಸ್ಥೆ ಶಾಂತಿ ಪ್ರಕಾಶನದ ವ್ಯವಸ್ಥಾಪಕರಾದ ಮೊಹಮ್ಮದ್ ಕುನ್ನಿ ಅವರು. ಅವರ ಪ್ರವಚನ ಸೇರಿದ ಸಭಿಕರ ಮನಸೂರೆಗೊಳಿಸಿದೆ ಎಂಬುದಕ್ಕೆ ಅಲ್ಲಿ ಸಭಿಕರು ವ್ಯಕ್ತಪಡಿಸುತ್ತಿದ್ದ ಹೊಗಳಿಕೆಗಳ ಮಾತುಗಳೇ ಸಾಕ್ಷಿ.
ನಮ್ಮ ದೇಶದಲ್ಲಿ ನೀರಿಲ್ಲದ ಗ್ರಾಮಗಳಿವೆ, ನೀರಿಗೆ ಬರ ಇರುವ ಗ್ರಾಮಗಳಿವೆ. ಆದರೆ ನಮ್ಮ ದೇಶದಲ್ಲಿ ಮದ್ಯಕ್ಕೆ ಬರ ಇರುವ ಗ್ರಾಮಗಳೇ ಇಲ್ಲ, ಮದ್ಯ ಸಿಗದ ಗ್ರಾಮಗಳೇ ಇಲ್ಲ, ಮದ್ಯಕ್ಕೆ ಬರ ಎಂಬುದೇ ಇಲ್ಲ. ನೀರಿಲ್ಲದ ಗ್ರಾಮದಲ್ಲೂ ನಿಮಗೆ ಮದ್ಯ ಸಿಗ್ತದೆ.
ಡ್ರಗ್ಸ್ ವಿಪರೀತ ಟನ್ನುಗಟ್ಟಲೆ. ಕಳೆದ ಐದು ವರ್ಷಗಳಲ್ಲಿ ಇಪ್ಪತ್ತ ನಾಲ್ಕು ಲಕ್ಷ ಕೆ ಜಿ ಮಾದಕ ವಸ್ತುಗಳನ್ನು ಪೊಲೀಸರು ವಶಪಡಿಸಿಕೊಂಡ್ರು ಅಂತ. ವಶಪಡಿಸಿಕೊಳ್ಳದ್ದು ಬೇರೆ ಇದೆ, ಈ ವಶಪಡಿಸಿಕೊಳ್ಳುವುದು ಸಪ್ಲೈ ಆಗುತ್ತಿರುವುದರ ಒಂದು ಐದು ಪರ್ಸೆಂಟ್ ಅಂತ ಹೇಳಲಾಗುತ್ತದೆ. ಕಳೆದ ಐದು ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ವಶಪಡಿಸಿಕೊಳ್ಳಲಾದ ಡ್ರಗ್ಸ್ ಇಪ್ಪತ್ತ ನಾಲ್ಕು ಲಕ್ಷ ಕೆ ಜಿ ಅಂತ ಕುರ್ಆನ್ನಲ್ಲಿ ಹೇಳಲಾಯಿತು. ರಿಜಿಸುಮ್ ಮಿನ್ ಅಮಲಿ ಶೈತಾನ್, ಪೈಶಾಚಿಕತೆಯಾಗಿದೆ ಅಮಲು ಪದಾರ್ಥದ ಸೇವನೆ. ಅಯ್ಯೂಕಿನ್ನ ಶೈತಾನ ಯು ಅಯ್ಯೂಕಿಯ ಬೈನಕುಮಲ್ ಅದಾವತ ವಲ್ ಬಗ್ಲಾ ಫಿಲ್ ಖಮ್ರಿ ವಲ್ ಮೈಸಿರ್. ಮದ್ಯಪಾನದಲ್ಲಿ ಅಮಲು ಪದಾರ್ಥಗಳ ಮೂಲಕ ನಿಮ್ಮಲ್ಲಿ ಹಗೆತನ ಮತ್ತು ವಿದ್ವೇಷವನ್ನುಂಟು ಮಾಡುತ್ತಾನೆ ಪಿಶಾಚಿಯನ್. ಎಲ್ಲ ಸೋ ಕ್ರಿಮಿನಲ್ಸ್ಗಳು ಮದ್ಯಪಾನಿಗಳು. ಕೊಲೆ ಮಾಡಿದವ ಯಾರು ಅಂತ ನೋಡಿ, ಅತ್ಯಾಚಾರ ಮಾಡಿದವ ಯಾರು ಅಂತ ನೋಡಿ, ಎಲ್ಲರೂ ಮದ್ಯಪಾನದ ಪ್ರಭಾವ, ಮದ್ಯಪಾನದ ಪ್ರಭಾವ. ಸಮಾಜದಲ್ಲಿ ನಡೆಯುತ್ತಿರುವ ಎಂಬತ್ತು ಪರ್ಸೆಂಟಿಗಿಂತ ಹೆಚ್ಚು ಕ್ರಿಮಿನಲ್ ಚಟುವಟಿಕೆಗಳಿಗೆ ಕಾರಣ ಅಮಲು ಪದಾರ್ಥಗಳ ಸೇವನೆ ಅಂತ.
ಇವತ್ತು ಮೌಲ್ಯಯುತ ಜೀವನದಲ್ಲಿ ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆಗಬೇಕು. ಇವತ್ತಿನ ಜೀವ ಇವತ್ತಿನ ಜನರ ಜೀವನ ಮಟ್ಟ ಸುಧಾರಣೆ ಆಗಬೇಕಂದ್ರೆ ಇಂಥ ಪ್ರವಚನಗಳನ್ನು ಜಾಸ್ತಿ ಜನ ಕೇಳಬೇಕು. ಕೇಳಿದಾಗ ಮಾತ್ರ ಇವತ್ತು ಕುರಾನ್ ಏನು ಹೇಳುತ್ತೆ, ಭಗವದ್ಗೀತೆ ಏನು ಹೇಳುತ್ತೆ, ಬೈಬಲ್ ಏನು ಹೇಳುತ್ತೆ, ಯಾವುದೇ ಒಂದು ಧರ್ಮ ಆಗಲಿ ಮೌಲ್ಯಯುತ ಜೀವನವನ್ನು ಮಾತ್ರ ಹೇಳೋದು. ಅಂಥ ಮೌಲ್ಯಯುತ ಜೀವನವನ್ನು ನಾವು ಯಾವಾಗ ನೋಡಿ ಕಲಿಬೇಕಪ್ಪ, ಯಾವಾಗ ಕೇಳಬೇಕಂದ್ರೆ ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆದಾಗ ಮಾತ್ರ ಸಾಧ್ಯ. ಹೀಗಾಗಿ ಭಾಳ ಅದ್ಭುತವಾದಂಥ ಕಾರ್ಯಕ್ರಮ.
ಈ ಕಾರ್ಯಕ್ರಮದಿಂದ ಬಹಳಷ್ಟು ಜನಕ್ಕೆ ಕುರಾನಿನ ಮಹತ್ವ ಜನಸಾಮಾನ್ಯರಿಗೂ ತಿಳಿಯುವಂತ ಮಾಡಲಾಯಿತು. ಬಹುತೇಕ ಬಹಳಷ್ಟು ಇತರ ಧರ್ಮದವರಿಗೆ ಕುರಾನ್ ಅಂದ್ರೆ ಏನು, ಕುರಾನ್ ಅಲ್ಲಿರುವಂತಹ ಅಂಶಗಳೇನು ಮತ್ತು ಅದ್ರ ಮಹತ್ವ ಏನು ಅನ್ನೋದು ಅಂತ ವಿಷಯ ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ. ಈ ಒಂದು ಕಾರ್ಯಕ್ರಮ ಎಲ್ಲಾ ಸ್ನೇಹಿತರಿಗೂ ಇನ್ವಿಟೇಷನ್ ಕೊಟ್ಟು ಕರೆಸಿ ಸೊ ಕುರಾನಿನ ಮಹತ್ವ, ಸಮಾಜಕ್ಕೆ ಅದರ ಕೊಡುಗೆಯನ್ನ ಮತ್ತು ಇತರ ಧರ್ಮಗಳೊಂದಿಗೆ ಕುರಾನಿನ ಮಹತ್ವವನ್ನ ಬಹಳ ಸುಂದರವಾಗಿ ಹೇಳ್ಕೊಟ್ಟಿದೆ.
ಒಳಬಳ್ಳಾರಿ ಸುವರ್ಣಗಿರಿ ವಿರಕ್ತಮಠದ ಸಿದ್ದಲಿಂಗ ಸ್ವಾಮೀಜಿ ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಸ್ಥಳೀಯ ಶಾಸಕರಾದ ಹಂಪನಗೌಡ ಬಾದರ್ಲಿ, ಆರ್ ಬಸನಗೌಡ ತುರ್ವಿಹಾಳ, ಮಾಜಿ ಶಾಸಕ ವೆಂಕಟರಾವ್ ನಾಡೇಗೌಡ, ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ, ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷ ಹನುಮನಗೌಡ ಬೆಳಗುರ್ಕಿ, ತುರ್ವಿಹಾಳ ಅಮೋಘ ರೇವಣ್ಣ ಸಿದ್ದೇಶ್ವರ ಮಠದ ಮಾದಯ್ಯ ಗುರು, ವೆಂಕಟಗಿರಿ ಕ್ಯಾಂಪ್ನ ಸಿದ್ದಾಶ್ರಮದ ಸಿದ್ದರಾಮೇಶ್ವರ ಶರಣರು, ಶ್ರೀ ಶಭ್ರ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು, ರಂಭಾಪುರಿ ಕಾಸ ಶಾಖಮಠ, ಕರಿಬಸವನಗರ ಸಿಂಧನೂರು, ಶ್ರೀ ವೀರಭದ್ರ ಮಹಾಸ್ವಾಮಿಗಳು, ಸದ್ಗುರ ನಿರುಪಾದೇಶ್ವರ ಸಂಸ್ಥಾನ ಸುಕ್ಷೇತ್ರ ಅಂಕಲಿಮಠ, ಶ್ರೀ ಶಭ್ರ ಅಮರಗುಂಡ ಶಿವಾಚಾರ್ಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಮೂರು ದಿನಗಳ ನಡೆದ ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ಮಂಡಿಸಿದ ಸ್ವಾಮೀಜಿಗಳು ಅತಿಥಿಗಳ ಮಾತು ಕಾರ್ಯಕ್ರಮದ ಗಂಭೀರತೆ ಹಾಗೂ ಅಗತ್ಯತೆಯನ್ನ ಎತ್ತಿ ತೋರಿಸುತ್ತಿತ್ತು.
ಕುರಾನ ಅದನ್ನೇ ಹೇಳ್ತಾ ಇದೆ.
ಎಲ್ಲ ಪರಮಾತ್ಮ ಅದನ್ನು ಹೇಳ್ತಾನೆ. ಆ ಪರಮಾತ್ಮನನ್ನು ಧ್ಯಾನ ಮಾಡಿದ್ರೆ ನಾವು ಈ ಭವಸಾಗರವನ್ನು ದಾಟ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತದೆ. ಉದಕದೊಳಗೆ ಬಯಸಿಟ್ಟ ಬಯಕೆ ಕಿಚ್ಚಿನಂತಿದ್ದಿತ್ತು, ಸಸಿಯೊಳಗಣ ರಸದ ರುಚಿಯಂತಿದ್ದಿತ್ತು, ನೆನೆಯೊಳಗಣ ಪರಿಮಳದಂತಿದ್ದು, ಕೂಡಲ ಸಂಗಮ ದೇವ ನಿಮ್ಮ ನಿಲುವು ಕನ್ನೆಯ ಸ್ನೇಹದಂತಿದ್ದಿತ್ತು. ಪರಮಾತ್ಮನ ನಿಲುವು ಹೇಗೆ ಇರ್ತದೆ ಅಂತಂದರೆ, ಉದಕದೊಳಗೆ ಬಯಸಿಟ್ಟ ಬಯಕೆ ಕಿಚ್ಚಿನಂತಿದ್ದಿತು. ನೀರಿನಲ್ಲಿ ಬೆಂಕಿ ಉತ್ಪತ್ತಿ ಆಗ್ತದೆ, ನೀರಿನಲ್ಲಿ ಹೇಗೆ ಅಡಕವಾಗಿದೆ ಅದೇ ರೀತಿ ಈಗ ಪರಮಾತ್ಮನಲ್ಲಿಯೂ ಇರ್ತದೆ. ಉದಕದೊಳಗೆ ಬಯಸಿಟ್ಟ ಬಯಕೆ ಕಿಚ್ಚಿನಂತಿದ್ದಿತು, ನೆನೆಯೊಳಗಣ ಪರಿಮಳದಂತಿದ್ದು. ನೆನೆ ಹೂವಿನ ಮಗ್ಗು, ಹೂವಿನಲ್ಲಿ ಮ ಪರಿಮಳ, ಆ ಹೂವಿನ ಮಗ್ಗಿನಲ್ಲಿ ಹೇಗೆ ಸುಗಂಧ ವಾಸನೆ ಇರ್ತದೆ, ಹೂವಿನ ಪರಿಮಳದಂತಿದ್ದು. ಕೂಡಲ ಸಂಗಮ ದೇವ ನಿಮ್ಮ ನಿಲುವು ಕೊನೆಯ ಸ್ನೇಹದಿಂದಿದ್ದಿತು. ಪರಮಾತ್ಮನ ನಿಲುವು ಹೇಗತ್ತೆ, ಒಂದು ಕನ್ಯೆಯ ಸ್ನೇಹದಂತೆ ಇರ್ತಕ್ಕಂಥ ಪರಮಾತ್ಮನ ನಿಲುವು. ಅಂಥ ಪರಮಾತ್ಮನನ್ನು ಯಾರು ಆತನ ಧ್ಯಾನ ಮಾಡ್ತಾರೆ, ಯಾರು ಆತನನ್ನು ಪ್ರೇಮದ ಭಕ್ತಿಯಿಂದ ಆಚರಣೆ ಮಾಡ್ತಾರೆ, ಯಾರು ಆತನನ್ನು ಒಳ್ಳೆಯ ಇದರಿಂದ ಮಾಡ್ತಾರೆ, ನಡೆದುಕೊಂಡು ಹೋಗ್ತಾರೆ, ಆ ಪರಮಾತ್ಮ ಅವರನ್ನು ಎತ್ತಿಕೊಂಡು ಹೋಗ್ತಾನೆ ಅಂತಕ್ಕಂಥ ಮಾತು ಇದು ಬರ್ತಾ ಇದೆ.
ಭಾ ಅಂದರೆ ಜ್ಞಾನ, ರಥ ಅಂದರೆ ವಾಹನ. ನಮ್ಮ ನಮ್ಮ ಭಾರತ ಅನ್ನತಕ್ಕಂಥ ವಾಹನ ಯಾವುದ್ರ ಮೇಲೆ ಹೋಗ್ತಾ ಇದೆ, ಯಾವ ಬೆಳಕಿನಲ್ಲಿ ಹೋಗ್ತಾ ಇದೆ ಅಂತಂದರೆ ಸಾಧುಗಳ, ಸಂತರ, ಮಹಮ್ಮದರ ಎಲ್ಲ ಧರ್ಮಗಳ ಪುಣ್ಯಮಯ ಜೀವಿಗಳಿಂದ ಈ ದಾರ್ಶನಿಕ ಈ ಭಾರತ ದೇಶ ಅನ್ನತಕ್ಕಂಥ ರಥ ರಥ ಸಾಗ್ತಾ ಇದೆ.
ಜಮಾತೆ ಇಸ್ಲಾಮಿದ ಒಂದು ಕಾರ್ಯಕ್ರಮ ಇರ್ತದೆ ಅಂದರೆ ಅಲ್ಲಿ ಶಿಸ್ತು, ಸಮಯ ಪಾಲನೆ ಅತ್ಯದ್ಭುತವಾಗಿರುತ್ತದೆ ಅಂತ. ಇದರಲ್ಲಿ ಈ ಮೌಲ್ಯಗಳ ಬಗ್ಗೆ ಈಗಾಗಲೇ ನಾವು ಸ್ಟೇಜ್ ಆ್ಯಕ್ಟಿವಿಟೀಸಲ್ಲಿ ತುಂಬ ನೋಡ್ಕೊಂಡಿದ್ದೀವಿ. ಜನ ಮೊಹಮ್ಮದ್ ಕುಂಞಿ ಸಾಹೇಬ್ ಸಾಹೇಬರು ಪ್ರವಚನಕಾರರು ಅತ್ಯುತ್ತಮವಾಗಿ ಇದನ್ನು ವಿವರಿಸಿದ್ದಾರೆ. ಅಂದರೆ ಈ ಕೆಟ್ಟು ಹೋದಂಥ ಸಮಾಜದಲ್ಲಿ ಹೊಣೆಗಾರಿಕೆಗಳೇನು ಮತ್ತು ನಮ್ಮ ಯುವ ಪೀಳಿಗೆ ಯಾವ ಕಡೆ ಸಾಗ್ತಾ ಇದೆ, ಆ ಯುವ ಪೀಳಿಗೆಗೆ ಒಂದು ಸರಿಯಾದ ಮಾರ್ಗದರ್ಶನವನ್ನು ಯಾವ ರೀತಿ ನೀಡಬೇಕು, ಅದರಲ್ಲಿ ತಂದೆ ತಾಯಿಯರ ಕರ್ತವ್ಯವೇನು, ಸಮಾಜದ ಕರ್ತವ್ಯವೇನು, ಸಮಾಜದಲ್ಲಿರುವಂಥ ಹಿರಿಯರ ಕರ್ತವ್ಯವೇನು, ಅದೇ ರೀತಿ ಧರ್ಮಗುರುಗಳ ಕರ್ತವ್ಯಗಳು ಏನು ಅನ್ನೋದನ್ನು ಸವಿವರವಾಗಿ ವಿವರಿಸಿದ್ದಾರೆ.
ಇಂತಹ ಗಣ್ಯರು ಭಾಗವಹಿಸುವ ಈ ಕಾರ್ಯಕ್ರಮ ಶಿಸ್ತು ಮತ್ತು ಅಚ್ಚುಕಟ್ಟುಗಳೊಂದಿಗೆ ಸಾಗಿದ್ದರೆ ಅದರ ಶ್ರೇಯ ಸಲ್ಲಬೇಕಾಗಿರುವುದು ಸ್ವಾಗತ ಸಮಿತಿಗೆ. ಇದು ಕುರಾನ್ ಪ್ರವಚನವಾದರೂ ಸ್ವಾಗತ ಸಮಿತಿಯಲ್ಲಿ ಯಾರಿದ್ದರು ಎಂದರೆ ಮಾಜಿ ಶಾಸಕರು, ಮಾಜಿ ಸಂಸದರು, ಪತ್ರಕರ್ತರು, ಸಾಮಾಜಿಕ ಗಣ್ಯರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದಿದ್ದರು. ಕಾರ್ಯಕ್ರಮದ ಆರಂಭದ ದಿನದಿಂದ ಏಕತೆಯನ್ನ ಸಾರುವ ಭಿನ್ನವಾಗಿ ರೂಪುಗೊಂಡಿತ್ತು. ಸಿಂಧನೂರಿನ ಕುರಾನ್ ಪ್ರವಚನದ ವೈಶಿಷ್ಟ್ಯತೆ ಅದರ ಭಿತ್ತಿಪತ್ರದ ಬಿಡುಗಡೆಯೊಂದಿಗೆ ಆರಂಭವಾಗುತ್ತದೆ. ಕುರಾನ್ ಪ್ರವಚನದ ಪ್ರಚಾರಕ್ಕೆ ಚಾಲನೆ ನೀಡಿದ್ದು ಕೂಡ ಮುಸ್ಲಿಮರಲ್ಲ. ಸಿಂಧನೂರಿನ ಕುರಾನ್ ಪ್ರವಚನ ಕಾರ್ಯಕ್ರಮ ಕೇವಲ ಭಾಷಣಕ್ಕೆ ಸೀಮಿತವಾದದ್ದಲ್ಲ. ಇದರಲ್ಲಿ ಸಾಧಕರಿಗೆ ಸನ್ಮಾನ, ಪ್ರತಿಭಾ ಪುರಸ್ಕಾರವೂ ಇತ್ತು. ಸೌಹಾರ್ದತೆ ಮತ್ತು ಸಹೋದರತ್ವದ ಸಂದೇಶವನ್ನ ಸಾರುವ ವಸ್ತು ಪ್ರದರ್ಶನವಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಗಮನ ಸೆಳೆದದ್ದು ಜಮಾತೆ ಇಸ್ಲಾಮಿ ಹಿಂದ್ನ ತಾಲೂಕು ಘಟಕದ ಅಧ್ಯಕ್ಷ ಟಿ ಹುಸೇನ್ ಸಾಬ್ರ ಪುತ್ರನ ಸರಳ ವಿವಾಹ. ಕುರಾನ್ ಪ್ರವಚನದ ಮೂರನೇ ದಿನದ ವೈಶಿಷ್ಟ್ಯವಾಗಿತ್ತು ಈ ಸರಳ ವಿವಾಹ.
मोहम्मद उमैर वल्द मोहम्मद हुसैन साहब, मैंने आपका निकाह सैयद फयाज़ अत्तार साहब वल्द सैयद अब्दुल रज़ाक उमर अत्तार साहब की वकालत और मोहम्मद अब्दुल क़य्यूम साहब वल्द मोहम्मद मासूम साहब और अशफाक अहमद साहब वल्द मोहम्मद मुर्तज़ा साहब की गवाही से अजीज़ी नेहा परवीन बिनते मोहम्मद कलीम साहब के साथ आपका निकाह, क्या आपने ये निकाह कबूल किया?
अल्हम्दुलिल्लाह, मैंने कबूल किया।
ಸಿಂಧನೂರಿನ ಕನ್ನಡ ಕುರಾನ್ ಪ್ರವಚನ ಎಂದರೆ ಅದು ಸರ್ವಧರ್ಮೀಯರಿಗೂ ಆಕರ್ಷಣೀಯ. ಆರ್ಜೆಎಂ ಶಾಲೆಯ ಮೈದಾನದಲ್ಲಿ ಮೂರು ದಿನಗಳ ಕಾಲ ನಡೆದ ಈ ಕಾರ್ಯಕ್ರಮದಲ್ಲಿ ಪ್ರತಿದಿನವೂ ಎಂಟು ಸಾವಿರಕ್ಕಿಂತ ಹೆಚ್ಚು ಮಂದಿ ಭಾಗವಹಿಸುತ್ತಿದ್ದರು. ಒಟ್ಟು ಕಾರ್ಯಕ್ರಮ ಸರ್ವಧರ್ಮೀಯರ ಕಾರ್ಯಕ್ರಮದಂತೆ ಮೂಡಿಬಂದಿತ್ತು.
ಆರ್ ಜಿ ಎಂ ಶಾಲೆಯಲ್ಲಿ ಬಹಳ ಯಶಸ್ವಿಯಾಗಿರ್ತಕ್ಕಂತಹ
ನಮಾಜ್ ಆಗಲಿ, ದೇವಸ್ಥಾನ ಆಗಲಿ, ಮಂದಿರ, ಮಠ ಆಗಲಿ, ಮಸೀದ್ ಆಗಲಿ, ಗುರುದ್ವಾರ ಆಗಲಿ, ಬೇರೆ ಯಾವ್ದಾಗಲಿ ಎಷ್ಟು ಇಪ್ಪತ್ಮೂರು ಲಕ್ಷದ ಅರವತ್ತಾರು ಸಾವಿರ
ಪವಿತ್ರ ಕುರಾನ್ ಪ್ರವಚನ ನಡೆದಿರ್ತಕ್ಕಂತಹದ್ದು. ಆ ಕುರಾನ್ ಪ್ರವಚನದಲ್ಲಿ ಇಡೀ ಜಗತ್ತಿಗೆ ಒಂದು ಭಾವೈಕ್ಯತೆಯನ್ನು ಸಾರ್ತಕ್ಕಂತಹ ಕಾರ್ಯಕ್ರಮ ಮೂರು ದಿನದವರೆಗೆ ನಡೆದಿರ್ತಕ್ಕಂಥದ್ದು.
ಈ ದೇಶದಲ್ಲಿ. ಅದೇ ರೀತಿಯಾಗಿ ನಡೆಯುವಂತಹ ಶರೀರ ಹತ್ತು ಲಕ್ಷ.
ಇಲ್ಲಿ ಸರ್ವ ಜನಾಂಗದ ಜನರು ಆಗಮಿಸಿ ಈ ಕಾರ್ಯಕ್ರಮವನ್ನು ಕೇಳಿ ಧನ್ಯರಾಗಿದ್ದಾರೆ.
ಇಲ್ಲಿ ಜೀವನದಲ್ಲಿ ಕೆಡಕು ಹೇಗೆ ಬರ್ತದೆ, ಕೆಡಕರು ಯಾಕೆ ಬಳಸ್ತಾ ಇದ್ದಾರೆ, ಅದಕ್ಕೆ ಪರಿಹಾರ ಏನು, ಯಾವ
ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೀಲಿ ಅಂತಕ್ಕಂತಹದನ್ನ ಶುಭವನ್ನು ಹಾರೈಸಿ.
ವಿವಿಧ ಧರ್ಮೀಯರ ನಡುವೆ ತಪ್ಪು ಕಲ್ಪನೆಗಳು ವ್ಯಾಪಕವಾಗಿ ಹರಡುತ್ತಿರುವ ಇಂದಿನ ಕಾಲದಲ್ಲಿ ಧರ್ಮದ ಅಧಿಕೃತ ವಿದ್ವಾಂಸರಿಂದ ಧರ್ಮಗ್ರಂಥಗಳ ಪ್ರವಚನ ಕಾರ್ಯಕ್ರಮ ಏರ್ಪಡಿಸಿ ಧರ್ಮದ ಸರಿಯಾದ ಸಂದೇಶವನ್ನು ನೀಡಿ ತಪ್ಪು ಗ್ರಹಿಕೆಯನ್ನ ನೀಗಿಸುವುದು ನಿಜಕ್ಕೂ ಈ ಕಾಲದ ಬೇಡಿಕೆ. ಇದಕ್ಕೆ ಪ್ರಯತ್ನಿಸಿದ ಎಲ್ಲರೂ ಅಭಿನಂದನಾರ್ಹರು.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.